R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಆ, ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಗ್ರಾಮ ಆಡಳಿತಾಧಿಕಾರಿಗಳ ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಒಂದು ಸಾವಿರ ಹುದ್ದೆಗಳು. ಅಲ್ಲಿ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ ಕೆ ಎದವರು ನಿನ್ನೆ. ಆ, ಅಧಿಸೂಚನೆಯಲ್ಲಿ ನೀಡಿರುವಂಥ ಮಹತ್ವದ ಅಂಶಗಳು ಯಾವ್ಯಾವು ಅಂತೇಳಿ ನಾನು ತಮಗೆ ಹೇಳ್ತಾ ಬರ್ತಂತೆ. ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ. ಆ ಲಿಂಕನ್ನು ಜಾಯಿನ್ ಮಾಡಿಕೊಂಡು ನಮ್ಮ ಗ್ರೂಪಿಗೂ ಜಾಯಿನ್ ಆಗ್ಬೋದು. ಆ, ಇದಕ್ಕೆ ಸಂಬಂಧಪಟ್ಟಂತೆ, ಗ್ರಾಮ ಆಡಳಿತಾಧಿಕಾರಿಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನು ಅಪ್ಡೇಟ್ ಮಾಡ್ತಾ ಇರ್ತೀವಿ ಅಂತ. ನೋಡಿ, ಅವರು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಅಧಿಸೂಚನೆ ಹೊರಡಿಸಿದಂಥ ಒಟ್ಟು ಹುದ್ದೆಗಳ ಸಂಖ್ಯೆ ಸಾವಿರಿದೆ. ಓಕೆ, ವೇತನ ಶ್ರೇಣಿಯನ್ನು ಕೊಟ್ಟಿದ್ದಾರೆ, ಇಪ್ಪತ್ತೊಂದು ಸಾವಿರದ ನಾಲ್ಕುನೂರಿಂದ ಹಿಡಿದು ನಲವತ್ತೆರಡು ಸಾವಿರದವರೆಗೆ ಅಂತೇಳಿ. ಆ, ಅರ್ಹತೆಯನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಆಲ್ಮೋಸ್ಟ್ ಆಗಿ ಪಿ ಯು ಸಿ ಅಂತೂ ಕಡ್ಡಾಯವಾಗಿ ಆಗಿರಲೇಬೇಕು. ದ್ವಿತೀಯ ಪಿ ಯು ಸಿ ಪಾಸ್ ಆಗಿರಬೇಕು ಮತ್ತು ತತ್ಸಮಾನ ಅಂತ ಕೊಟ್ಟಿದ್ದಾರೆ. ಮತ್ತು C B S C, I C S C ನಡೆಸುವಂಥ P U ಸಿಯನ್ನು pass ಆಗಿರಬೇಕು ಮತ್ತು ಇತರೆ ರಾಜ್ಯಗಳು ಅಂತ ಕೊಡ್ತಾರೆ. ಓಕೆ, ಇತರೆ ರಾಜ್ಯದ ಪಿ ಯು ಪಾಸಾದಂಥ ಅಭ್ಯರ್ಥಿಗಳು ಸಹಿತ ಅರ್ಜಿ ಸಲ್ಲಿಸ್ಬೋದು. ಅಂದರೆ ನಮ್ಮ ದೇಶದಲ್ಲಿರುವಂಥ ಉಳಿದ ರಾಜ್ಯಗಳ ಅಭ್ಯರ್ಥಿಗಳು, ನಮ್ಮ ಸರೌಂಡಿಂಗ್ ಇರುವಂಥ ಗೋವಾ ಆಗಿರ್ಬೋದು, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ಆಲ್ಮೋಸ್ಟ್ ಅಲ್ಲಿಗೆ ಬಂದರೆ ಈ ಅಭ್ಯರ್ಥಿಗಳು ಇಲ್ಲಿ ಅರ್ಜಿ ಸಲ್ಲಿಸ್ಬೋದು. ಮತ್ತು ಬೇರೆ ರಾಜ್ಯದಿಂದ, ರಾಜಸ್ಥಾನ, ಮಧ್ಯಪ್ರದೇಶದಿಂದ ಕೆಲಸಕ್ಕೆ ಬಂದಿರ್ತಾರೆ, ಅವರು ಸಹಿತ ಸಲ್ಲಿಸ್ಬೋದು. ಮತ್ತು ಓಪನ್ ಸ್ಕೂಲ್ ಸಂಬಂಧಪಟ್ಟಂತೆ, ನಮ್ಮ ರಾಜ್ಯದಲ್ಲಿರುವಂಥ ಓಪನ್ ಸ್ಕೂಲ್ ಯಾವ್ಯಾವ ಇದಾವೆ ಪಿ ಯು ಸಿಗೆ ಸಂಬಂಧಪಟ್ಟಂತೆ, ಆ ಅಭ್ಯರ್ಥಿಗಳು ಸಹಿತ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿಯಾಗಿ ಮೂರು ವರ್ಷದ ಡಿಪ್ಲೊಮಾ ಅಂತ ಕೊಟ್ಟಿದ್ದಾರೆ. ಅಂದರೆ ಡಿಪ್ಲೊಮಾ ಎನಿ ಬ್ರ್ಯಾಂಚ್, ಅಲ್ಲಿಗೆ ಇದೇ ಬ್ರ್ಯಾಂಚ್ ಅಂತಿಲ್ಲ, ಯಾವುದೇ ಡಿಪ್ಲೊಮಾ ಮಾಡಿದಂಥ ಅಭ್ಯರ್ಥಿ ಮತ್ತು I T I ಮಾಡಿದಂಥ ವಿದ್ಯಾರ್ಥಿ. ಓಕೆ, ಎರಡು ವರ್ಷ I T I ಮತ್ತು ವೃತ್ತಿ ಎರಡು ವರ್ಷದ ವೃತ್ತಿ ಕೋರ್ಸ್ಗಳಾದಂಥ J O C, J O D C, J L D C, ಈ ಮೂರುಗಳನ್ನು ಪಿ ಯು ಸಿ ತತ್ಸಮಾನ ಅಂತೇಳಿ ಕರಿತಾ ಬರ್ತಾರೆ. ಹೀಗಾಗಿ ಇವರು ಸಹಿತ ಏನು ಮಾಡ್ಬೋದು? ಅರ್ಜಿಯನ್ನು ಸಲ್ಲಿಸ್ಬೋದು. ಅಂದರೆ ಇಷ್ಟೆಲ್ಲ ಆ, ಯಾರು ಅರ್ಹತೆ ಹೊಂದಿದಂಥ ಅಭ್ಯರ್ಥಿಗಳಿದ್ದರೆ, ಯಾರಾದರೂ ಒಬ್ಬರಿದ್ದರೆ, ಅಂದರೆ ಪಿ ಯು ಆರ್ ಆಗಿರ್ಬೋದು, ಜೆ ಒ ಡಿ ಸಿ ಆಗಿರ್ಬೋದು, ಡಿಪ್ಲೊಮಾ ಆಗಿರ್ಬೋದು, I T R ಆಗಿರ್ಬೋದು, ಓಕೆ, ಇಂಥವ್ರು ಏನು ಮಾಡ್ಬೋದು? ಅರ್ಜಿಯನ್ನು ಸಲ್ಲಿಸ್ಬೋದು. ನೆಕ್ಸ್ಟು ವಯೋಮಿತಿ ನೋಡ್ತಾ ಬರೋದಾಗಿತ್ತು ಅಂದರೆ, ಸಾಮಾನ್ಯ ವರ್ಗದವ್ರು ಮೂವತ್ತೈದಿದೆ, ಇದು ಮೂವತ್ತೆಂಟಿದೆ. S C S T category ಬಂದವರಿಗೆ ನಲ್ವತ್ತಿದೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಆ, ಒಂದು ವರ್ಷ, ಎರಡು ವರ್ಷ ಹೆಚ್ಚು ಮಾಡಿಲ್ಲ. ಮತ್ತು ಬೇರೆ ಎಲ್ಲ ಹುದ್ದೆಗಳಿಗೂ ಮಾಡಿದ್ದಾರೆ, ಆದರೆ ಈ ಹುದ್ದೆಗಳಿಗೆ ಮಾಡಿಲ್ಲ. ಮತ್ತು ಪಿಂಚಣಿ ರಹಿತ ಅಂತ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಹುದ್ದೆಗಳ ವರ್ಗೀಕರಣ ಅವರು ಪಿ ಡಿ ಎಫ್ ಬಿಟ್ಟಿದ್ದಾರೆ, ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳು ಅಂತೇಳಿ. ಅದನ್ನು ನೋಡ್ಕೊಂಡು ನೀವು ಹಾಕ್ರಿ. ಮತ್ತು ಇವರು ಇನ್ನೊಂದು ಕಂಡೀಷನ್ ಏನು ಅಂತಂದರೆ, ಒಂದು ಜಿಲ್ಲೆಗೆ ಮಾತ್ರ ನಾವು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಕೊಟ್ಟಿದ್ದಾರೆ. ಓಕೆ, ಮೊದಲೆಲ್ಲ ಏನಾಗ್ತಿತ್ತು? ನಾಲ್ಕೈದು ಜಿಲ್ಲೆಯಲ್ಲಿ ಸಲ್ ಸಲ್ಲಿಸ್ತಿದ್ರು, ಆದರೆ ಆಗಿಲ್ಲ. ಈಗ ಆನ್ಲೈನ್ ಏನು ಆಫ್ಲೈನ್ದಲ್ಲಿ ಎಕ್ಸಾಮ್ ಇರೋದ್ರಿಂದ, ಡಿಸ್ಟಿಕ್ ಲೆವೆಲ್ದಲ್ಲಿ ಇರೋದ್ರಿಂದ, ನೀವು ಎಷ್ಟೇ ಜಿಲ್ಲೆಗೆ ಹಾಕಿದರೂ ಯಾವುದಾದ್ರೂ ಒಂದು ಜಿಲ್ಲೆಯನ್ನು ಮಾತ್ರ ಅವರೇ ಕನ್ಸಿಡರ್ ಮಾಡ್ತಾರೆ. ಹೀಗಾಗಿ ನೀವೇ ಒಂದು ಯಾವುದಾದ್ರೂ ಒಂದೇ ಒಂದು ಜಿಲ್ಲೆಯನ್ನು ಆಯ್ಕೆ ಮಾಡಿಕೊಂಡು ನೀವೇನು ಮಾಡಬೇಕಾಗುತ್ತೆ? ಅರ್ಜಿಯನ್ನು ಹಾಕಬೇಕು. ಅದೇ ರೀತಿ ಆನ್ಲೈನ್ ಅರ್ಜಿಗೆ ಸಹಿತ ಡೇಟ್ ಕೊಟ್ಟಿದ್ದಾರೆ. ನಾಲ್ಕನೇ ತಾರೀಕು, ನಾಲ್ಕು ಮೂರು, ಅಂದರೆ ಮಾರ್ಚ್ ಮೂರನೇ ತಾರೀಕು ಬೆಳಗ್ಗೆ ಹನ್ನೊಂದರಿಂದ ಅಂತ ಕೊಟ್ಟಿದ್ದಾರೆ. ಮತ್ತು ಮೂರು ನಾಲ್ಕು, ಅಂದರೆ ಏಪ್ರಿಲ್ ನಾಲ್ಕನೇ ತಾರೀಕುವರೆಗೂ ಏನು ಮಾಡ್ಬೋದು? ಅರ್ಜಿಯನ್ನು ಹಾಕ್ಬೋದು. ಫೀ ತುಂಬಲಿಕ್ಕೆ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆಯ ದಿನ ಕೊಟ್ಟಿದ್ದಾರೆ. ಹೀಗಾಗಿ ಯಾರೆಲ್ಲ ಅಭ್ಯರ್ಥಿಗಳಿದ್ದರೆ ನೀವು ಆನ್ಲೈನ್ ಮೂಲಕ ಏನು ಮಾಡಬೇಕಾಗುತ್ತೆ? ಅರ್ಜಿಯನ್ನು ಈ ಡೇಟ್ನ ಮಧ್ಯದಲ್ಲೇ ತುಂಬಿ. ಮೋಸ್ಟ್ಲಿ ಡೇಟ್ ಎಕ್ಸ್ಟೆಂಡ್ ಮಾಡ್ತಾರೋ ಇಲ್ಲ ಅನ್ನೋದು ಆಮೇಲೆ ಲಾಸ್ಟ್ ಲಾಸ್ಟಿಗೆ ಗೊತ್ತಾಗುತ್ತೆ. ಅದೇ ರೀತಿ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಶುಲ್ಕದ ಬಗ್ಗೆ ನೋಡ್ತಾ ಬರೋದಾಗಿತ್ತು ಅಂದರೆ, S C S T category ಒಂದು, ಮಾಜಿ ಸೈನಿಕರು ಮತ್ತು ವಿಕಲಚೇತನ ಅಭ್ಯರ್ಥಿಗಳಿಗೆ ಐದುನೂರಿದೆ. ಉಳಿದೆಲ್ಲ ಅಭ್ಯರ್ಥಿಗಳಿಗೂ ಏಳ್ನೂರ ಐವತ್ತಿದೆ.
ಪಾವತಿಯನ್ನು ಹಿಂತಿರುಗಿಸಲ್ಲ, ಅಂದರೆ ನೀವು ಈಗ ಹಣ ಹಾಕಿರ್ತೀರಲ್ಲ ಅದನ್ನು ವಾಪಸ್ ನಿಮಗೆ ರೀಫಂಡ್ ಮಾಡೋದಿಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಅಂಗವಿಕಲರು ಅಂದರೆ ಏನು ಅಂದರೆ ನಲ್ವತ್ತು ಪರ್ಸೆಂಟೇಜಿಂದ ಹೆಚ್ಚು ಡಿಸೇಬಲ್ ಇರಬೇಕು ಅಂತ ಹೇಳ್ತಾರೆ. ನೆಕ್ಸ್ಟು ಎಕ್ಸಾಮಿನೇಷನ್ಸ್ ಏನಿದೆ, offline O M R type, ಇದು ಆಲ್ಮೋಸ್ಟ್ ಆಗಿ ಎಲ್ಲ ಕಡೆ ಇರುವಂಥದ್ದೇ. ಜಿಲ್ಲಾ ಕೇಂದ್ರ ಅಂತೂ ಮೇನ್ ಮೇನ್ ಜಿಲ್ಲಾ ಕೇಂದ್ರಗಳಿಗೆ, ಪ್ರತಿ ಜಿಲ್ಲೆಯ ಜಿಲ್ಲಾ ಕೇಂದ್ರಗಳಲ್ಲಿ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಆಲ್ಮೋಸ್ಟ್ ಆಗಿ F D C S D C ನಡೆಸಿದಂತೆ. ನೋಡಿ, ಇಲ್ಲಿ ಕನ್ನಡ ಭಾಷೆಯ ಒಂದು ವಿಶೇಷತೆ ಕೊಟ್ಟಿದ್ದಾರೆ. ಕನ್ನಡ ಭಾಷೆಯ ಒಂದು ನೂರೈವತ್ತು ಮಾರ್ಕ್ಸಿನ ಒಂದು ಎಕ್ಸಾಮ್ ಮಾಡ್ತಾರಂತೆ. ಕನಿಷ್ಠ ಐವತ್ತು ಮಾರ್ಕ್ಸ್ನಾದರೂ ನೀವು ಕಡ್ಡಾಯವಾಗಿ ಪಡಿಬೇಕು ಅಂತ ಕೊಟ್ಟಿದ್ದಾರೆ. ಅಂದರೆ ಈ ಪರೀಕ್ಷೆಯನ್ನು ಪಾಸ್ ಆದರೆ ಮಾತ್ರ, ಈ ಕಡ್ಡಾಯ ಕನ್ನಡ ಪತ್ರಿಕೆ ಏನಿದೆಯಲ್ಲ ಈ ಪರೀಕ್ಷೆ ಪಾಸ್ ಆದರೆ ಮಾತ್ರ ನಿಮ್ಮ ನೆಕ್ಸ್ಟ್ ಎರಡು ಪೇಪರ್ ಏನಿದೆಯಲ್ಲ ಅವನ್ನ ಕೌಂಟ್ ಮಾಡಿಕೊಂಡು ರ್ಯಾಂಕ್ ಲಿಸ್ಟಲ್ಲಿ ನಿಮ್ಮನ್ನು ಇಡ್ತಾರೆ. ಅಕಸ್ಮಾತ್ ನೀವು ಏನಾದರೂ ಈ ಪರೀಕ್ಷೆಯಲ್ಲಿ ಐವತ್ತು ಅಂಕ ಗಳಿಸದಿದ್ದರೆ ನೂರು ಮಾರ್ಕ್ಸ್, ನೂರ ಐವತ್ತು ಮಾರ್ಕ್ಸಿಂದ ಇರುತ್ತೆ. ಅದು ಬಹು ಆಯ್ಕೆ ಪರೀಕ್ಷೆ ಅಂತ ಇರುತ್ತೆ. ಆಲ್ಮೋಸ್ಟ್ ಅಲ್ಲಿ ಪಿ ಯು ನೇಮಕಾತಿಗೆ ಸಂಬಂಧಪಟ್ಟಂತೆ ಬಹು ಆಯ್ಕೆ ಪರೀಕ್ಷೆ ಯಾವ ರೀತಿ ಇತ್ತು ಅದು ಬರೆಯೋದಲ್ಲ, ಜಸ್ಟ್ ಆಬ್ಜೆಕ್ಟಿವ್ ಟೈಪ್ ಟಿಕ್ ಮಾಡೋದಿರುತ್ತೆ. ಇದರಲ್ಲಿ ನೀವು ಐವತ್ತು ಮಾರ್ಕ್ಸನ್ನು ತಗೋಬೇಕಾಗುತ್ತೆ. ಓಕೆ, ತಗೊಳ್ಳದೇ ಇದ್ದರೆ ನಿಮ್ಮನ್ನು ನೇಮಕಾತಿಗೆ ಪರಿಗಣಿಸೋದಿಲ್ಲ. ನೆಕ್ಸ್ಟ್ ಸಿಲೆಬಸ್ ಕೊಟ್ಟಿದ್ದಾರೆ. ನೆಲ ಸಿಲೆಬಸ್ಸಲ್ಲಿ ಅವರು ಮೊದಲು ಬಿಟ್ಟಂಥ ಸಿಲೆಬಸ್ ಬೇರೆ ಇತ್ತು, ಈಗ ಮತ್ತೆ ಸಿಲೆಬಸ್ ಚೇಂಜ್ ಮಾಡಿದ್ದಾರೆ. ಪೇಪರ್ ಒನ್ ಪೇಪರ್ ಟು ಇರುತ್ತೆ. ಪೇಪರ್ ಒನ್ ಎರಡು ಗಂಟೆ, ಇದು ಎರಡು ಗಂಟೆ, ನೂರು ಮಾರ್ಕ್ಸು, ನೂರು ಮಾರ್ಕ್ಸು. ಇದೇನಿದೆ ಇದು ಆಲ್ಮೋಸ್ಟ್ ಅಲ್ಲಾಗಿ current affairs, Indian history, constitutions, geography ಎಲ್ಲವಕ್ಕೆ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಮತ್ತು ದೇಶಕ್ಕೆ ಸಂಬಂಧಪಟ್ಟಂಗೆ ಬರುತ್ತೆ. ಇಲ್ಲೇನಿದೆ, ಇಲ್ಲಿ ಮೂರು ಸೆಕ್ಷನ್ ಇರುತ್ತೆ. ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷು, ಸಾಮಾನ್ಯ ಕಂಪ್ಯೂಟರ್ ಇರುತ್ತೆ. ಒಂದು ಮೂರು ಸೆಕ್ಷನ್ ಇರುತ್ತೆ. ಇದು ಸಹಿತ ಮೂವತ್ತು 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 ಅಂಕದ ಪ್ರಶ್ನೆಗಳಾಗಿರ್ತದೆ. ಓಕೆ, ಹೀಗಾಗಿ ಹಿಂದಿನ ಹಿಂದೇನು ಬಿಟ್ಟಿದ್ರು ಅಂತಂದರೆ ಪೇಪರ್ ಟು ಮ್ಯಾಥಮೆಟಿಕಲ್ ಬೇಸ್ ಆಗಿತ್ತಿತ್ತು, ಪೇಪರ್ ಒನ್ ಜನರಲ್ ಆಗಿ ಇತ್ತಿತ್ತು. ಇದು ಸಿಲೆಬಸನ್ನು ಅವರು ಆಲ್ಮೋಸ್ಟ್ ಆಗಿ ಚೇಂಜ್ ಮಾಡಿ ಹಾಕಿದ್ದಾರೆ. ಹೀಗಾಗಿ ಈ ಪೇಪರು ಫಸ್ಟ್ ಪೇಪರನ್ನು ನಾವು ಐವತ್ತು ಮಾರ್ಕ್ಸ್ ತೊಗೊಂಡು ಪಾಸ್ ಆಗಬೇಕು. ಪಾಸ್ ಆದ ನಂತರ ಅವ್ರು ಏನು ಮಾಡ್ತಾರೆ, ಈ ಎರಡೂ ಪೇಪರ್ಗಳನ್ನು ಮಾರ್ಕ್ಸನ್ನು ಕೌಂಟ್ ಮಾಡಿ ಲಿಸ್ಟನ್ನು ರೆಡಿ ಮಾಡ್ತಾರೆ. ಅಕಸ್ಮಾತ್ ಇಲ್ಲಿ ಫೇಲ್ ಆದರೆ ನಾವು ಮುಂದೆ ಒಂದು ನೇಮಕಾತಿ ಪ್ರಕ್ರಿಯೆಗೆ ನಮ್ಮನ್ನೇ ತೆಗೆದುಕೊಳ್ಳುವುದಿಲ್ಲ. ನೆಕ್ಸ್ಟ್ ಅವರು ನೆಗೆಟಿವ್ ವ್ಯಾಲ್ಯೂಯೇಷನನ್ನು ಇಟ್ಟಿದ್ದಾರೆ. ಇದೊಂದು ವಿಶೇಷ, ಇದು ನೆಗೆಟಿವ್ ವ್ಯಾಲ್ಯೂಯೇಷನ್ ಇಟ್ಟಿದ್ದಾರೆ. ಒಂದು ತಪ್ಪು ಅಂತಂದರೆ ಒನ್ ಬೈ ಫೋರ್ ಕಟ್ ಮಾಡ್ತಾ ಬರ್ತಾರೆ. ನಾಲ್ಕು ಪ್ರಶ್ನೆ ತಪ್ಪು ಅಂದರೆ ಒಂದು ಮಾರ್ಕ್ಸ್ ಕಟ್ ಆಗುತ್ತೆ. ಹೀಗಾಗಿ ಅಭ್ಯರ್ಥಿಗಳು ಪರೀಕ್ಷೆಯನ್ನು ಬರೆಯುವಾಗ ಸ್ವಲ್ಪ ಭಾಳ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಓಕೆ, ಅದೇ ರೀತಿಯಾಗಿ ಅವರು ಕಂಡೀಷನ್ಸ್ ಕೊಟ್ಟಿದ್ದಾರೆ. ನಾರ್ಮಲಾಗಿ ಇರುವಂಥ ಕಂಡೀಷನ್ಸ್ಗಳು ಎಲ್ಲ ಹುದ್ದೆಗಳಿಗೆ ಇರುವಂಥದ್ದು. ಭಾರತೀಯ ನಾಗರಿಕರಾಗಿರಬೇಕು, ಹೆಚ್ಚು ಪತ್ನಿಯರು ಹೊಂದಿರಬಾರ್ದು, ಎಲ್ಲಿಯೂ ಡಿಬಾರ್ ಆಗಿರಬಾರ್ದು, ಈ ರೀತಿಯಾಗಿ ಕೊಟ್ಟಿದ್ದಾರೆ. ಮತ್ತು ಮೀಸಲಾತಿ ಪ್ರಮಾಣ ಪತ್ರಗಳು ಸಹಿತ ತಮಗೆ ಗೊತ್ತಿದೆ ಯಾವ್ಯಾವ ರೀತಿಯಾಗಿದ್ದಾವೆ ಅಂತೇಳಿ ತಾವು ಇಲ್ಲಿ ನೋಡ್ತಾ ಬರ್ಬೋದಾಗಿದೆ. ಓಕೆ, ಇವು ಇದಕ್ಕೆಂದು ಯಾವುದೂ ತಲೆ ಕೆಡಿಸ್ಕೊಳ್ಳುವ ಅವಶ್ಯಕತೆ ಇಲ್ಲ. ನೀವು ನಾರ್ಮಲಾಗಿ ನಿಮಗೆ ಇವು ಸಿಗುವಂಥದ್ದು. ಒಟ್ಟು ಈ ರೀತಿಯಾಗಿ ಅಧಿಸೂಚನೆಯಲ್ಲಿ ಮಹತ್ವದ ಅಂಶಗಳನ್ನು ಕೊಟ್ಟಿದ್ದಾರೆ. ನೀವು ಸಹ ಒಂದ್ಸರಿ ಪಿ ಡಿ ಎಫ್ ಫೈಲನ್ನು ನೋಡ್ಕೊಳ್ಳಿ ಮತ್ತು ನಮ್ಮ ಗ್ರೂಪಿಗೂ ಸಹಿತ ಜಾಯ್ನ್ ಆಗಿ ಗ್ರೂಪಲ್ಲಿ ಪಿ ಡಿ ಎಫ್ ಫೈಲ್ ಇದೆ, ಅದನ್ನು ಸ್ವಲ್ಪ ಡೀಟೇಲಾಗಿ ನೋಡ್ಕೊಳ್ಳಿ. Okay, thank you.